ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಬೆಟ್ಟದ ಮೇಲೇರಿ ನಂದಿನಿ ಉತ್ಪನ್ನದ ಅರಿವು ಶುದ್ಧ ಆರೋಗ್ಯಕರ ನಂದಿನಿ ಪ್ರತಿ ಮನೆಯ ಗೆಳೆಯ ನಂದಿನಿ ಹಾಲು ಹೇಳಿ ಪಡೆಯಿರಿ ಎಂಬ ಇತ್ಯಾದಿ ನಾಮಫಲಕ ಹಿಡಿದ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಚಾಮುಂಡಿ ಬೆಟ್ಟದ ಮೆಟ್ಟಿಲೇರಿ ಅರಿವು ಮೂಡಿಸುವ ಮೂಲಕ ಗಮನ ಸೆಳೆದರು ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಬಳಕೆಯ ಅರಿವು ಮೂಡಿಸುವ ವಿಶೇಷ ಪ್ರಯತ್ನವಾಗಿ ಮೈಸೂರು ಜಿಲ್ಲಾ ಉತ್ಪಾದಕರ ಸಹಕಾರ ಸಂಘ ವಿಭಿನ್ನ ಕಾರ್ಯಕ್ರಮ ರೂಪಿಸಿತು ಮೈಮೂಲ್ ಅಧ್ಯಕ್ಷ ಎಂ ಪ್ರಸನ್ನ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಚಾಮುಂಡಿ ಬೆಟ್ಟದ ಪಾದದಿಂದ ಹೊರಟು ದೇವಾಲಯದವರೆಗೂ ಸಾಗಿದ್ದರು ಇಲ್ಲ ಎಲ್ಲ ಬಂದ ಬಿಡಿ ಆಚರಣೆಯ ಅಂಗವಾಗಿ ಇವತ್ತು ಮೈಸೂರು ಆಡಳಿತ ಮೈಸೂರು ಹಾಲು ಒಕ್ಕೂಟದ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಸಮಾಜದ ಸ್ವಸ್ಥವನ್ನು ಕಾಪಾಡಲು ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಅದು ಉತ್ಕೃಷ್ಟ ದರ್ಜೆ ಹಾಲಿನ ಉತ್ಪನ್ನಗಳನ್ನು ನಮ್ಮ ಮೈಸೂರು ಹಾಲು ಒಕ್ಕೂಟ ಗ್ರಾಹಕರಿಗೆ ಕೊಡ್ತಾ ಇದೆ ಅದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಇವತ್ತು ಒಂದು ವಿಶೇಷ ಜಾಥಾವನ್ನು ನಂಬ್ಕೊಂಡಿದ್ವಿ ನಿತ್ಯ ನಿರಂತರವಾಗಿ ಮೈಸೂರು ಹಲವು ಕಡೆ ಮತ್ತು ಕರ್ನಾಟಕ ಹಾಲು ಮಹಾಮಂಡಳ ಈ ರೀತಿ ಸಾರ್ವಜನಿಕ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ನಂಬ್ಕೊಳ್ತಾ ಇದ್ದಾರೆ ಅದರ ಭಾಗವಾಗಿ ಇವತ್ತು ನಾವು ಚಾಮುಂಡಿ ಬೆಟ್ಟದ ಚಾಮುಂಡಿ ಬೆಟ್ಟದ ಪಾದದಲ್ಲಿ ಚಾಮುಂಡಿ ಮೆಟ್ಟಲಿನ ಹತ್ತಿರ ಮುಖ್ಯನ ಸಾರ್ವಜನಿಕರಿಗೂ ಸಹ ಒಂದು ಜಾಗೃತನ ಮೂಡಿಸೋ ಕಡೆ ಇವತ್ತು ಕಾರ್ಯಕ್ರಮ ನಂಬಿಕೊಳ್ತಾ ಇದ್ದೀವಿ ಶುಭಾಶಯಗಳು ಮತ್ತು ನಂದಿನಿ ಉತ್ಪನ್ನಗಳನ್ನ ಹೆಚ್ಚು ಬಳಸಿ ಮತ್ತು ನ ಗ್ರಾಹಕರು ನಮ್ಮ ನಂದಿನಿ ಹಾಲನ್ನೇ ಬಳಸಿ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಓಕೆ ನಮಸ್ಕಾರ ತಿಳಿಸುತ್ತಾ ಈಗ ಮೈಸೂರು ಹಾಲು ಒಕ್ಕೂಟದಲ್ಲಿ ನಮ್ಮಲ್ಲಿ ಸಾಕಷ್ಟು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ತಯಾರು ಮಾಡ್ತಿದ್ದೀವಿ ಇದನ್ನು ಉತ್ಪಾದನೆ ಮಾಡೋರ ಜೊತೆಗೆ ಹೆಚ್ಚು ಮಾರುಕಟ್ಟೆ ಮಾಡೋದು ನಮ್ಮ ಮೊದಲ ಆದ್ಯತೆ ಇದಕ್ಕೆ ಬಹುಮುಖ್ಯ ಕಾರಣ ಈಗಾಗಲೇ ಈಗಾಗಲೇ ಒಕ್ಕೂಡದಲ್ಲಿ ಒಂಬತ್ತರಿಂದ ಒಂಬತ್ತುವರೆ ಲಕ್ಷ ಲೀಟರ್ ಹಾಲಷ್ಟು ನಾವು ತೊಗೋತಾ ಇದೀವಿ ಈ ಒಂಬತ್ತುವರೆ ಲಕ್ಷ ಲೀಟರ್ ಹಾಲು ಕೂಡ ನಾವು ಇನ್ನು ಮಾರಾಟ ಮಾಡೋದು ನಮಗೆ ಒಂದು ದೊಡ್ಡ ಸವಾಲು ಈ ಹಿನ್ನೆಲೆಯಲ್ಲಿ ಮೈಸೂರು ನಗರದಲ್ಲಿ ನಮ್ಮಲ್ಲಿ ಬರುವ ಎಲ್ಲ ಹಾಲನ್ನು ವಿವಿಧ ರೂಪದಲ್ಲಿ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ರೂಪದಲ್ಲಿ ಮಾರಾಟ ಮಾಡಬೇಕಾಗಿರುತ್ತದೆ ಈ ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರದಲ್ಲಿ ಇಲ್ಲಿನ ಜನರಿಗೆ ನಂದಿನಿ ಉತ್ಪನ್ನಗಳ ಬಗ್ಗೆ ಅರಿವು ಹೆಚ್ಚು ಮೂಡಿಸಿ ಸಾಕಷ್ಟು ಈಗಾಗಲೇ ಚಟುವಟಿಕೆಗಳು ಮಾಡ್ಕೊಂಡಿದ್ವಿ ಈ ಮೊದಲು ವಿಶ್ವ ಅನ್ನ ದಿನಾಚರಣೆ ದಿವಸ ನಾವು ಬೈಕ್ ಜಾಥಾ ಮಾಡಿದ್ವಿ ಆಮೇಲೆ ನಮ್ಮ ಒಕ್ಕೂಟದಲ್ಲಿ ನಂದಿನಿ ಪಾಕ ಸ್ಪರ್ಧೆ ಹಮ್ಮಿಕೊಂಡಿದ್ವಿ ಮುಂದಿನ ದಿನಗಳಲ್ಲಿ ಚಿತ್ರಕಲಾ ಸ್ಪರ್ಧೆ ಮಾಡಿಕೊಡ್ಬೇಕು ಅಂತ ನಾವು ಹಮ್ಮಿಕೊಂಡಿದ್ವಿ ಹಾಗೂ ಶಾಲಾ ಅರಿವು ಕಾರ್ಯಕ್ರಮಗಳು ಕೂಡ ಈಗಾಗಲೇ ನಾವು ಸಾಕಷ್ಟು ಮಾಡಿದ್ದೀವಿ ಆಮೇಲೆ ಡೋ ಡೋರ್ ಡೆಲಿವರಿ ಡೋ ಅಂದರೆ ಮನೆ ಮನೆ ಕ್ಯಾಂಪೇನ್ ಮಾಡಿ ಅರಿವು ಮೂಡಿಸೋಕ ಕ್ರಮಗಳನ್ನು ಹಮ್ಮಿಕೊಂಡಿದ್ವಿ ಈ ಹಿನ್ನೆಲೆಯಲ್ಲಿ ಇದು ಒಂದು ವಿನೂತನವಾಗಿ ಏಕೆಂದರೆ ಮೈಸೂರಿಗೆ ಚಾಮುಂಡಿ ಬೆಟ್ಟ ಚಾಮುಂಡಿ ದೇವಸ್ಥಾನ ಎಲ್ಲರಿಗೂ ಭಾರಿ ಪ್ರಖ್ಯಾತಿ ಹೊಂದಿದೆ ಇಲ್ಲಿ ಸಾಕಷ್ಟು ಜನರು ಕೂಡ ತುಂಬ ಬೆಳಿ ಬೆಳಿಗ್ಗೆ ಎಸ್ಪೆಷಲಿ ಭಾನುವಾರ ರಜಾದ್ರಿಗು ಬರೋ ಹಿನ್ನೆಲೆಯಲ್ಲಿ ನಾವು ಕೂಡ ಜಾಥಾ ಮಾಡಿ ನಮ್ಮ ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನ ಅರಿವು ಮೂಡಿಸಿ ನಮ್ಮ ಉತ್ಪನ್ನ ಹೆಚ್ಚು ಮಾರಾಟ ಮಾಡೋದು ನಮ್ಮ ಉದ್ದೇಶ ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಮಾಡ್ತಾ ಇಲ್ಲ ಇದರಲ್ಲಿ ನಾವು ಅವ್ರನ್ನ ಹುಮ್ಮಸ್ಸು ಅವ್ರ ಹುಮ್ಮಸ್ಸು ಬಂದು ಅವರೇ ಬಂದಿದ್ದಾರೆ ವಾಲಂಟಿಯಾಗಿ ಬಂದಿದ್ದಾರೆ ಇದರಲ್ಲಿ ಯಾರಿಗೂ ಕಂಪಲ್ಸರಿ ಏನು ಮಾಡಿಲ್ಲ ಅವರು ಸಂತೋಷವಾಗಿ ಅಟ್ಲೀಸ್ಟ್ ಈ ಒಂದು ಸಂಸ್ಥೆ ಬೆಳೀಬೇಕು ಅನ್ನೋ ಆಸೆಯಿಂದ ಅವರೇ ಮನಗಂಡು ಬಂದಿದ್ದಾರೆ ನಮ್ಮಲ್ಲಿ ಈಗ ಹಾಲು ನಮ್ಮದು ಮೂರು ಲಕ್ಷ ಲೀಟರ್ ಅಷ್ಟು ಮಾರಾಟ ಆಗ್ತಾ ಇದೆ ಹಾಗೂ ಇದರ ಜೊತೆಗೆ ನಂದಿನಿ ಪೇಡ ಮೊಸರು ಹಾಗೂ ಮೈಸೂರು ಪಾಕ ಕೂಡ ಹೆಚ್ಚು ಹೆಚ್ಚು ಮಾರಾಟ ಆಗ್ತಾ ಇದೆ ಮೈಸೂರು ಜಿಲ್ಲಾ ಹಾಲು ಕೂಟದ ವತಿಯಿಂದ ಎಲ್ಲ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಇವತ್ತು ಗ್ರಾಹಕರಿಗೆ ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಹಾಲಿನ ಬಗ್ಗೆ ಇವತ್ತು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ವಿಶ್ವ ಹಾಲು ದಿನಾಚರಣೆ ಜೂನ್ ಒಂದು ಏನು ನಾವು ಆಚರಣೆ ಮಾಡ್ತೀವಿ ಅಂದು ಅವತ್ತು ಇಡೀ ನಮ್ಮ ಮೈಸೂರು ಹಾಲು ಒಕ್ಕೂಟದ ವತಿಯಿಂದ ಬೈಕ್ ಜಾತ್ರೆ ನಡೆಸೋದ್ರ ಮುಖಾಂತರ ಜಾಗೃತಿಯನ್ನು ಮೂಡಿಸ್ತು ಇವತ್ತು ವಾರಕ್ಕೆ ವಾರದ ಅಂತ್ಯದಲ್ಲಿ ಪ್ರತಿದಿನ ಹತ್ತು ಜೊತೆಗೆ ವಾರ ಅಂತ್ಯದಲ್ಲಿ ಅತಿ ಹೆಚ್ಚು ಚಾಮುಂಡಿ ತಾಯಿ ಭಕ್ತರು ಈ ಚಾಮುಂಡಿ ತಪ್ಪಲಿನಲ್ಲಿ ಬೆಟ್ಟ ಹಾಕೋದ್ರಿಂದ ಅದ್ರ ಬಗ್ಗೆ ಅರಿವು ಮೂಡಿಸೋಕ್ಕೋಸ್ಕರ ನಾವೆಲ್ಲ ಹಾಲನ್ನು ಉತ್ಪನ್ನಗಳಿಂದ ಮತ್ತು ಹಾಲಿಂದ ಏನೆಲ್ಲ ಪ್ರಯೋಜನ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅವರಿಗೆ ಮನದಂಟು ಮಾಡಬೇಕು ಜೊತೆಗೆ ಏನು ಇವತ್ತು ರೈತ ಪೇವದವರು ಇವತ್ತು ಹಾಲನ್ನ ಉತ್ಪಾದನೆ ಮಾಡ್ತಾರೆ ಅದ್ರ ಬಗ್ಗೆ ಅರಿವು ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ನಂಬಿಕೊಂಡಿದ್ವಿ ಇತ್ತೀಚಿನ ದಿನಗಳಲ್ಲಿ ಏನು ತಂಪು ಪಾನೀಯಗಳನ್ನ ಏನೋ ಜನ ಒಂಥರ ಶೋಕಿಯಾಗಿ ಅದನ್ನ ಉಪಯೋಗ ಮಾಡ್ಕೊಳ್ಳೋಂಥ ದಿನದಲ್ಲಿ ಆರೋಗ್ಯ ಹಾಳಾಗ್ತಿತ್ತು ಅದರಿಂದ ಅದರ ಬದಲು ನುಂದಿನಿ ಹಾಲಿನ ಉತ್ಪನ್ನಗಳನ್ನ ಉಪಯೋಗ ಮಾಡಿದ್ರೆ ಆರೋಗ್ಯ ದೃಷ್ಟಿಯಿಂದ ಅತಿ ಬಹಳ ಮುಖ್ಯವಾಗ್ತದೆ ಆದ್ದರಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಗ್ರಾಹಕರ ಮೇಲೆ ರೈತ ಅಪಿರ್ವದ ಮೇಲೆ ಇರ್ಲಿನ ದೃಷ್ಟಿಯಿಂದ ನಾವು ಇದು ಅರಿವು ಮೂಡಿಸ್ತಾ ಇದೀವಿ ಸರ್ ಇಲ್ಲ ನಾವು ಯಾವಾಗಲೂ ಕ ಪದೇ ಪದೇ ಅಂತ ಪೂರ್ತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾನೆ ಇರ್ತೀವಿ ಈ ಸಿಹಿ ಉತ್ಪನ್ನಗಳ ಕಾರ್ಯಕ್ರಮ ಒಂದಿನ ಜೂನ್ ಒಂದಿನ ಹಾಲಿನ ದಿನಾಚರಣೆ ವಿಶ್ವ ಹಾಲು ದಿನಾಚರಣೆ ಒಂದಿನ ಆಮೇಲೆ ಮತ್ತೆ ಬಿಡು ದಿನಗಳಲ್ಲಿ ಈ ಥರ ಬೆಟ್ಟದಿಂದ ಬೆಟ್ಟದ ಹತ್ರ ಒಂದ್ಸಲ ಮತ್ತೆ ಮಹಿಳೆಯರನ್ನ ಕರೆದಿ ಹಾಲಿನ ಉತ್ಪನ್ನದಿಂದ ಅಡುಗೆಗಳನ್ನ ಮಾಡಿದ್ರೆ ಯಾವ ರೀತಿ ಪ್ರೋಟೀನ್ ಅಂಶ ಹೆಚ್ಚಾಗುತ್ತೆ ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮ ಮಾಡ್ತೀವಿ ಈ ಥರ ಅನೇಕ ಕಾರ್ಯಕ್ರಮಗಳನ್ನ ನಾವು ಇತ್ತೀಚಿನ ಮೂರು ವರ್ಷಗಳಿಂದ ನಿರಂತರ ಇದ್ದೀವಿ ಇವತ್ತೇನು ಇವತ್ತು ಗಾರ ಇವತ್ತು ಆರೋಗ್ಯ ಕ್ಷೀಣಿಸ್ತಾ ಇದೆ ಸಮಾಜದಲ್ಲಿ ಅದನ್ನ ಉತ್ತಮ ಪಡಿಸ್ಕೋಬೇಕಂದ್ರೆ ನಂದಿನಿ ಉತ್ಪನ್ನಗಳನ್ನ ಹಾಲನ್ನ ಅತಿ ಹೆಚ್ಚು ಸೇವನೆ ಮಾಡಿದ್ರೆ ಹಾಲಿಂದ ಎಷ್ಟೆಲ್ಲ ಅನುಕೂಲಗಳಾಗ್ತದೆ ಅನ್ನೋದನ್ನ ಅರಿವು ಮೂಡಿಸ್ತಾ ಸರ್ ಅಷ್ಟನ್ನು ಜಾಸ್ತಿ ಆಗ್ತಾ ಇದೆ ಅದನ್ನು ಇವತ್ತು ನೋಡಿ ನಮ್ಮ ಒಕ್ಕೂಟದಲ್ಲಿ ಒಂಬತ್ತು ಲಕ್ಷ ಲೀಟರ್ ಹಾಲು ದಾಡ್ತಾ ಇದೆ ಸೀಸನ್ ಬರೋಷ್ಟೊಳಗೆ ಹತ್ತು ಲಕ್ಷ ಲೀಟರ್ ಹಾಲು ಬರ್ತದೆ ಅನ್ನೋದಷ್ಟನ್ನು ನಾವು ತಿಳ್ಕೊಂಡಿದ್ದೀವಿ ಜೊತೆಗೆ ಸೇಲ್ಸ್ ಅಷ್ಟೇ ಇವತ್ತು ದಿನ ದಿನ ಗಣನೀಯವಾಗಿ ಹೆಚ್ಚಾಗ್ತಿದೆ ಹೊರತು ಕಮ್ಮಿ ಆಗ್ತಾಯಿಲ್ಲ ಪ್ರತಿದಿನ ಹಾಲಿನ ಉತ್ಪನ್ನಗಳ ಅರಿವು ಮೂಡಿಸೋದ್ರಿಂದ ಹಾಲಿನ ಸೇಲ್ಸ್ ಜಾಸ್ತಿ ಆಗ್ತಿದೆ ಜೊತೆಗೆ ಹೊರ ರಾಜ್ಯದವರು ಸಂದಿನ ಬಗ್ಗೆ ಭಾಳಷ್ಟು ವಿಶ್ವಾಸ ಇರೋದ್ರಿಂದ ಅಲ್ಲೂ ಸಹ ಭಾಳಷ್ಟು ಮಾರಾಟ ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತಾಯಿದೆ ಸರ್ಗ ಸರ್ ರೈತಾಪಿ ವರ್ಗದವ್ರಿಗೆ ಈ ಮೂರು ವರ್ಷ ನಮ್ಮ ಬುಳ್ಳ ಅವಧಿಲಿ ರೇಟ್ನ ಅತಿ ಹೆಚ್ಚು ರಾಜ್ಯದಲ್ಲಿ ಅತಿ ಹೆಚ್ಚು ರೇಟ್ ಕೊಡಿದ್ರೆ ನಮ್ಮ ಮೈಸೂರು ಜಿಲ್ಲಾ ಹೂವು ಕೊಡಿದಾವೆ ಒಳ್ಳೆ ದರವನ್ನು ಕೊಟ್ಟಿದ್ವಿ ಪ್ರೋತ್ಸಾಹ ಸುಧಾರ ಸರ್ಕಾರದಿಂದ ಬರ್ತಾ ಇದೆ ಜೊತೆಗೆ ಅವರಿಗೆ ಅನುಕೂಲ ಆಗೋದ ಹುಲ್ಕಟ ಮಾಡೋ ಮೆಷಿನ್ ಇರ್ಬೋದು ಹಾಲ್ಕರೆ ಮೆಷಿನ್ ಇರ್ಬೋದು ರಬ್ಬರ್ ಮ್ಯಾಟ್ ಇರ್ಬೋದು ಈ ಥರ ಅನೇಕ ಅನುಕೂಲವನ್ನು ಮಾಡ್ಕೊಂಡಿದ್ದೀವಿ ಜೊತೆಗೆ ಸರ್ಕಾರದಿಂದ ಸುಧಾ ಅನೇಕ ಕಾರ್ಯಕ್ರಮವನ್ನು ಇತ್ತೀಚಿನ ದಿನಗಳಿಗೆ ಹಮ್ಮಿಕೊಡ್ತಾ ಇದ್ದೀವಿ ಸರ್ ಅನುದಾನ ಕೆಲವೊಂದು ಇಲ್ಲ ಬರ್ತಾ ಇದೆ ಸರ್ ಅದು ಸರ್ಕಾರದ ವಿವೇಚನೆ ಬಿಟ್ಟಿದ್ದು ನಮ್ಮ ಇಲ್ಲಿ ಏನ್ ಕಟಫೈ ಸರ್ಕಾರದಿಂದ ಬರೋದು ನೇರವಾಗಿ ಬರಂತದ